ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಾಲ್ ತೊಗರಿಗೆ ಆರು ಸಾವಿರದ ಐನೂರು ರೂಪಾಯಿ ಇದೆ. ಅದೇ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಂ ಎಸ್ ಪಿ ದರವನ್ನ ಫಿಕ್ಸ್ ಮಾಡಿದೆಯಲ್ಲ, ಅದನ್ನ ಚೆಕ್ ಮಾಡಿದ್ರೆ ಒಂದು ಕ್ವಿಂಟಾಲ್ ತೊಗರಿಗೆ ಎಂಟು ಸಾವಿರ ರೂಪಾಯಿ ಇದೆ. ಈಗ ಸದ್ಯಕ್ಕೆ ವರ್ತಕರು ಲಾಸ್ ನಲ್ಲಿದ್ದಾರಲ್ಲ, ಹಾಗಾಗಿ ರೈತರ ದಾಖಲಾತಿಗಳನ್ನ ಪಡೆದುಕೊಂಡು ನಾವು ರೈತರು, ನಾವು ತೊಗರಿಯನ್ನ ಬೆಳೆದಿದ್ದೇವಿ, ಮುಕ್ತ ಮಾರುಕಟ್ಟೆಯಲ್ಲಿ ಲಾಸ್ ಆಗ್ತಾ ಇದೆ, ನೀವು ನಮ್ಮ ತೊಗರಿಯನ್ನ ಪಡೆದುಕೊಂಡು ನಮಗೆ ಲಾಭ ಮಾಡ್ಕೊಡಿ ಅಂತ ಹೇಳಿ ರೈತರ ಸೋಗಿನಲ್ಲಿ ಕೆಲ ವರ್ತಕರು ಸರ್ಕಾರಕ್ಕೆ ಮತ್ತು ರೈತರಿಗೆ ಮೋಸ ಮಾಡ್ತಿದ್ದಾರೆ. ಸೊ ಹಾಗಾದ್ರೆ ಏನೇನೆಲ್ಲ ನಡೀತಾ ಇದೆ ಮಾರುಕಟ್ಟೆಯಲ್ಲಿ, ಮತ್ತೆ ಈ ಕೇಂದ್ರಗಳ ಮುಂದೆ ರೈತರ ಸೋಗಿನಲ್ಲಿ ವರ್ತಕರು ಯಾವ ರೀತಿಯಾಗಿ ಹೋಗಿ ನಿಲ್ತಾ ಇದ್ದಾರೆ, ಹೇಗೆಲ್ಲ ಮೋಸ ಮಾಡ್ತಾ ಇದ್ದಾರೆ, ಬನ್ನಿ ಈ ವಿಡಿಯೋದಲ್ಲಿ ಸಂಕ್ಷಿಪ್ತ ಮಾಹಿತಿಯನ್ನ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ನಲ್ಲಿ ಈ ತೊಗರಿ ಬೆಳೆ ನಮ್ಮ ದೇಶದಲ್ಲಿ ದಾಸ್ತಾನು ಕಮ್ಮಿ ಆಗ್ತಾ ಇದೆಯಲ್ಲ, ಹೆಚ್ಚಿನ ದಾಸ್ತಾನು ಮಾಡಬೇಕು, ಮತ್ತೆ ನಾವು ಬೇರೆ ದೇಶದಿಂದ ಆಮದು ಮಾಡಿಕೊಳ್ಳುವುದನ್ನ ನಾವು ಕಡಿಮೆ ಮಾಡ್ಬಿಡ್ಬೇಕು. ನಮ್ಮ ದೇಶದಿಂದಲೇ ನಾವು ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡಬೇಕು. ಅಥವಾ ಈಗ ನಮ್ಮ ದೇಶದ ಜನಗಳಿಗೆ ಇವತ್ತು ತೊಗರಿ ಮತ್ತೆ ವಿವಿಧ ರೀತಿಯಾದಂತಹ ಈ ದ್ವಿದಳ ಧಾನ್ಯಗಳ ಕೊರತೆ ಆಗ್ತಾ ಇದೆಯಲ್ಲ, ಸೊ ಹೀಗಾಗಿ ಅಟ್ಲೀಸ್ಟ್ ನಮ್ಮ ದೇಶದ ಜನಗಳಿಗಾದ್ರೂ ಊಟ ಸಿಗೋ ಕಾರಣಕ್ಕಾಗಿ ತೊಗರಿ ಮತ್ತೆ ಇತರೆ ಈ ದ್ವಿದಳ ಧಾನ್ಯಗಳನ್ನ ಹೆಚ್ಚಿನದಾಗಿ ಬೆಳೀಲಿಕ್ಕೆ ನಮ್ಮ ರೈತರಿಗೆ ಪ್ರೋತ್ಸಾಹ ಧನವನ್ನ ಘೋಷಣೆ ಮಾಡ್ತು. ಅಂತಂದ್ರೆ ಈಗ ಬೇರೆ ಬೇರೆ ಬೆಳೆಗಳಿಗೆ ನಮ್ಮ ರೈತರು ಇಷ್ಟು ದಿನಗಳ ಕಾಲ ಎಂ ಎಸ್ ಪಿ ದರವನ್ನ ಫಿಕ್ಸ್ ಮಾಡಿ ಅಂತ ಏನ್ ಕೇಳ್ಕೊಳ್ತಿದಾರಲ್ಲ, ಸೊ ಆದ್ರೆ ಈ ತೊಗರಿ ಮತ್ತೆ ಈ ದ್ವಿದಳದ ಬೇರೆ ದ್ವಿದಳ ಧಾನ್ಯಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಂ ಎಸ್ ಪಿ ದರವನ್ನ ಫಿಕ್ಸ್ ಮಾಡಿದೆ. ಅಂದ್ರೆ ಒಂದು ಕ್ವಿಂಟಾಲ್ ತೊಗರಿನ ಕೇಂದ್ರ ಸರ್ಕಾರ ಖರೀದಿಯನ್ನ ಮಾಡಿದ್ರೆ ಅದಕ್ಕೆ ರೈತರಿಗೆ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಕೊಡುತ್ತೆ. ಇನ್ನೊಂದು ಕಡೆ ನಮ್ಮ ರಾಜ್ಯ ಸರ್ಕಾರ ತನ್ನ ಒಂದು ಬಜೆಟ್ ನಲ್ಲಿ ಏನ್ ಮಾಡ್ತು ಅಂತಂದ್ರೆ, ಈಗ ನೋಡಿ ಭಾರತ ದೇಶಕ್ಕೆ ಈಗ ತೊಗರಿಯ ಅವಶ್ಯಕತೆ ಇದೆ, ತೊಗರಿ ಮತ್ತೆ ಇತರೆ ಈ ದ್ವಿದಳ ಧಾನ್ಯಗಳ ಅವಶ್ಯಕತೆ ಇದೆಯಲ್ಲ, ಅಂದ್ರೆ ಮಸೂರ್ ಮತ್ತೆ ಈ ಉದ್ದು ಮತ್ತೆ ಈ ತೊಗರಿ ಇವುಗಳ ಅವಶ್ಯಕತೆ ಇದೆ ಅಲ್ಲ. ಈ ರಾಜ್ಯ ಸರ್ಕಾರ ಏನ್ ಮಾಡತ್ತೆ ಅಂತಂದ್ರೆ, ನಮ್ಮ ಸಿಎಂ ಸಿದ್ದರಾಮಯ್ಯ ಅವ್ರು ಏನ್ ಮಾಡ್ತಾರಂತಂದ್ರೆ, ಹೆಚ್ಚಿನದಾಗಿ ನಮ್ಮ ರಾಜ್ಯದಿಂದಲೇ ದೇಶಕ್ಕೆ ತೊಗರಿ ಮತ್ತೆ ಈ ಉದ್ದು ಮಸೂರ್ ಸಿಗಲಿ ಅನ್ನೋ ಕಾರಣಕ್ಕಾಗಿ ಇನ್ನಷ್ಟು ಪ್ರೋತ್ಸಾಹ ಧನವನ್ನ ಆಡ್ ಮಾಡ್ತಾರೆ ಸಿದ್ದರಾಮಯ್ಯ ಅವರು. ಅಂತಂದ್ರೆ ನಾನ್ನೂರ ಐವತ್ತು ರೂಪಾಯಿ ಆಡ್ ಒನ್ ಮಾಡಿ ಟೋಟಲಿ ಒಂದು ಕ್ವಿಂಟಾಲ್ ತೊಗರಿ ಬೆಳೆಗೆ ಎಂಟು ಸಾವಿರ ರೂಪಾಯಿ ಎಂ ಎಸ್ ಪಿ ದರವನ್ನ ಫಿಕ್ಸ್ ಮಾಡ್ತಾರೆ. ನೋಡಿ, ಈಗ ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ ಅಂತಂದ್ರೆ ಈ ಮುಕ್ತ ಮಾರುಕಟ್ಟೆಯಲ್ಲಿ ನಮ್ಮ ರೈತರು ಏನಾದ್ರೂ ಈ ತೊಗರಿಯನ್ನ ಮಾರಾಟ ಮಾಡ್ಲಿಕ್ಕೆ ಹೋದ್ರೆ ಸದ್ಯಕ್ಕೆ ಅವ್ರಿಗೆ ಸಿಗ್ತಾ ಇರುವ ಹಣ ಎಷ್ಟು? ಆರು ಸಾವಿರದ ಐನೂರು ರೂಪಾಯಿಗೆ ಒಂದು ಕ್ವಿಂಟಲ್ ತೊಗರಿ ಮಾರಾಟ ಆಗ್ತಾ ಇದೆ. ಈಗ ನಮ್ಮ ರೈತರಿಗೆ ಲಾಸ್ ಅಲ್ಲಿ ಇದೆ ಅಲ್ವಾ, ಲಾಸ್ ಆಗ್ತಾ ಇದೆ. ಸೊ ಹೀಗಾಗಿ ನಮ್ ರೈತರು ಎಲ್ರು ಈಗ ಏನ್ ಮಾಡ್ತಾ ಇದ್ದಾರೆ, ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತೆರೆದಿರುವಂತಹ ಈ ಕೇಂದ್ರಗಳ ಮೊರೆ ಹೋಗ್ತಾ ಇದ್ದಾರೆ. ಅಂತಂದ್ರೆ ಈ ಪ್ರೋತ್ಸಾಹಧನವನ್ನ ಘೋಷಣೆ ಮಾಡಿ ಎಂ ಎಸ್ ಪಿ ದರವನ್ನ ಫಿಕ್ಸ್ ಮಾಡಿದಾರಲ್ಲ, ಸೊ ಅದನ್ನ ಎಲ್ಲೆಲ್ಲಿ ಮಾರಾಟ ಮಾಡ್ಬೇಕು, ಯಾರು ಖರೀದಿ ಮಾಡ್ತಾರೆ ಅನ್ನೋ ಈ ಒಂದು ಪ್ರಶ್ನೆ ಇದೆಯಲ್ಲ. ನೋಡಿ ನೋಡಿ ಈ ತೊಗರಿ ಖರೀದಿಗಾಗಿಯೇ ರಾಜ್ಯದಲ್ಲಿ ಐನೂರ ಹದಿನಾರು ಕೇಂದ್ರವನ್ನ ತೆರೆಯಲಾಗಿದ್ದು ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ರೈತ ಬಾಂಧವರು ನೋಂದಣಿಯನ್ನ ಮಾಡ್ಕೊಂಡಿದ್ದಾರೆ. ಏನಂತ, ನಾವು ತೊಗರಿಯನ್ನ ಬೆಳಿತೀವಿ, ನೀವು ನಮ್ಮ ತೊಗರಿಯನ್ನ ಖರೀದಿನ ಮಾಡ್ಬೇಕು ಅಂತ ಹೇಳಿ ಅಲ್ಲಿ ನೋಂದಣಿಯನ್ನ ಮಾಡ್ಕೊಂಡಿರ್ತಾರೆ. ಈ ರೀತಿಯಾದಂತ ಒಂದು ಪ್ರೋಸೆಸ್ ಇರುತ್ತೆ. ಅಂದ್ರೆ ಅಂದ್ರೆ ರಾಜ್ಯ ಸರ್ಕಾರ ಗೊತ್ತಾಗ್ಬೇಕಲ್ಲ, ರಾಜ್ಯದಲ್ಲಿ ಎಷ್ಟು ಪ್ರಮಾಣದ ರೈತರು ಈ ತೊಗರಿಯನ್ನ ಬೆಳೀತಾ ಇದ್ದಾರೆ, ಎಷ್ಟು ಪ್ರಮಾಣದ ರೈತರಿಂದ ಈ ಬಾರಿ ಈ ವರ್ಷ ನಮಗೆ ತೊಗರಿ ಸಿಗುತ್ತೆ ಅನ್ನೋ ಅಂದಾಜಿಗಾಗಿ ಎಲ್ಲವನ್ನು ಕೂಡ ಲೆಕ್ಕವನ್ನ ಇಟ್ಟಿದ್ದಾರೆ. ಈಗ ಏನಾಗ್ತಾ ಇದೆ ಅಂತಂದ್ರೆ ಮಾರುಕಟ್ಟೆಯಲ್ಲಿ ದಿಢೀರ್ ಅಂತ ಹೇಳಿ ಈ ತೊಗರಿ ಧಾರಣೆ ಕುಸಿತ ಆಗಿರೋ ಕಾರಣಕ್ಕಾಗಿ ಆರ್ ಸಾವಿರದ ಐನೂರು ರೂಪಾಯಿಗೆ ಒಂದು ಕ್ವಿಂಟಲ್ ತೊಗರಿ ಮಾರಾಟ ಆಗ್ತಾ ಇದೆಯಲ್ಲ, ಹೀಗಾಗಿ ಲಾಸ್ ಆಗುತ್ತೆ ನಮ್ಮ ರೈತರಿಗಾಗಿರ್ಬೋದು ಅಥವಾ ಬೇರೆ ವರ್ತಕರಿಗೆ. ಗೊತ್ತಲ್ಲ ನಿಮಗೆ, ದಲ್ಲಾಳಿಗಳ ರೂಪದಲ್ಲಿರುವಂತಹ ವರ್ತಕರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಕೆಲ ರೈತರಿಂದ ಅವರು ಈ ತೊಗರಿಯನ್ನ ಪಡೆದುಕೊಂಡಿರ್ತಾರೆ ಅಥವಾ ಹಂಗು ಹಿಂಗು ಮಾಡಿ ಅವ್ರದ್ದು ಒಂದು ವ್ಯಾಪಾರ ಒಂದು ಮಳಿಗೆಯನ್ನ ಮಾಡ್ಕೊಂಡಿರ್ತಾರಲ್ಲ. ಸೊ ಈ ಮಾರುಕಟ್ಟೆಯಲ್ಲಿ ಬೇರೆ ಈ ತೊಗರಿ ರೇಟ್ ಧಾರಣೆ ಕುಸಿತ ಆಗಿರೋ ಕಾರಣಕ್ಕಾಗಿ ಇಲ್ಲಿ ಅವ್ರಿಗೆ ಲಾಸ್ ಆಗ್ತಾ ಇದೆಯಲ್ಲ. ಸೊ ಹೀಗಾಗಿ ರೈತರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಈ ರೀತಿಯಾಗಿ ಬೆಂಬಲ ಬೆಲೆಯನ್ನ ಕೊಡ್ತೀವಿ ಅಂತ ಹೇಳಿ ಏನೋ ಘೋಷಣೆ ಮಾಡಿದೆಯಲ್ಲ, ಈ ವರ್ತಕರು ಸರ್ಕಾರ ರೂಪಿಸಿರುವಂತ ಈ ಕೇಂದ್ರಗಳನ್ನ ಹುಡುಕಾಡ್ತಾ ಇದ್ದಾರೆ, ಕೇಂದ್ರಗಳ ಬಳಿ ಸುಳಿದಾಡ್ತಾ ಇದ್ದಾರೆ. ಹೇಗೆ ಅಂತಂದ್ರೆ ನೋಡಿ, ನಮ್ ರೈತರು ನಾವು ಈ ಬಾರಿ ಈ ತೊಗರಿಯನ್ನ ಬೆಳಿತೀವಿ ಅಂತ ಹೇಳಿ ಏನು ಅಲ್ಲಿ ಹೋಗಿ ಹೆಸರನ್ನ ನೋಂದಣಿ ಮಾಡಿರ್ತಾರೆ. ನಾವು ಇಷ್ಟು ಎಕರೆ ಈ ತೊಗರಿಯನ್ನ ಬೆಳಿತೀವಿ ಈ ಬಾರಿ ಅಂತಾನು ಕೂಡ ಅಲ್ಲಿ ಹೋಗಿ ಮೆನ್ಷನ್ ಮಾಡಿರ್ತಾರಲ್ಲ, ಅವರ ದಾಖಲಾತಿಗಳನ್ನ ಇಸ್ಕೊಂಡು ನಾವೇ ರೈತರು, ನಮ್ಮ ಒಂದು ತೊಗರಿ ಬೆಳೆಯನ್ನ ನೀವು ಖರೀದಿ ಮಾಡಿ ಅಂತ ಹೇಳಿ ರಾಜ್ಯ ಸರ್ಕಾರ ರೂಪಿಸಿರುವಂತ ಆ ಕೇಂದ್ರಗಳ ಬಳಿ ಹೋಗಿ ಅಧಿಕಾರಿಗಳಿಗೆ ಕನ್ವಿನ್ಸ್ ಮಾಡಿ, ಇದು ನಮ್ಮ ತೊಗರಿ, ನಾವು ಬೆಳೆದಿರುವಂತ ತೊಗರಿ, ಇದನ್ನ ನೀವು ಪಡೆದುಕೊಳ್ಳಿ ಅಂತ ಹೇಳಿ ಕೇಂದ್ರಗಳ ಮುಂದೆ ಹೋಗ್ತಾ ಇದ್ದಾರೆ. ಇದರ ಬಗ್ಗೆ ಈಗ ರೈತರು ಬೇಸರವನ್ನ ವ್ಯಕ್ತಪಡಿಸ್ತಿದ್ದಾರೆ. ನೋಡಿ, ರೈತರಿಗೆ ಈ ರೀತಿಯಾಗಿ ಮೋಸ ಆಗ್ತಾ ಇದೆ ಅಂತ ಹೇಳಿ ಮಾಧ್ಯಮಗಳ ಮುಂದೆ ಬಂದು ರೈತರು ತಮ್ಮ ಗೋಳನ್ನ ಹೇಳಿಕೊಳ್ತಿದ್ದಾರೆ. ನೋಡಿ, ತೊಗರಿ ಖರೀದಿಗಾಗಿಯೇ ರಾಜ್ಯದಲ್ಲಿ ಐನೂರ ಹದಿನಾರು ಕೇಂದ್ರವನ್ನ ತೆರೆಯಲಾಗಿತ್ತು. ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ರೈತರು ನಾವು ಈ ಬಾರಿ ತೊಗರಿಯನ್ನ ಬೆಳಿತೀವಿ, ನೀವು ನಮ್ಮ ತೊಗರಿಯನ್ನ ಖರೀದಿ ಮಾಡಬೇಕು ಅಂತ ಹೇಳಿ ತಮ್ಮ ತಮ್ಮ ಹೆಸರನ್ನ ನೋಂದಣಿ ಮಾಡ್ಕೊಂಡು ಬಂದಿದ್ದಾರೆ. ಈ ಪೈಕಿ ಇಲ್ಲಿವರೆಗೂ ರಾಜ್ಯ ಸರ್ಕಾರ ರೈತರಿಂದ ಎಷ್ಟು ಪ್ರಮಾಣದಲ್ಲಿ ತೊಗರಿಯನ್ನ ಖರೀದಿ ಮಾಡಿದೆ, ಎಷ್ಟು ರೈತರಿಂದ ಈ ತೊಗರಿಯನ್ನ ಖರೀದಿ ಮಾಡಿದೆ ಅನ್ನೋ ಲೆಕ್ಕವನ್ನ ನಾವು ನೋಡಿದ್ರೆ ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರೈತರಿಂದ ಇಪ್ಪತ್ತು ಪಾಯಿಂಟ್ ಒಂದು ಐದು ಲಕ್ಷ ಕ್ವಿಂಟಲ್ ತೊಗರಿಯನ್ನ ಖರೀದಿಸಲಾಗಿದೆ ಅಂತ ಹೇಳಿ ಸರ್ಕಾರ ದಾಖಲಾತಿಗಳನ್ನ ಬಿಚ್ಚಿಡ್ತಾ ಇದೆ. ಪ್ರತಿ ರೈತರಿಂದ ಎಕರೆಗೆ ಗರಿಷ್ಠ ನಾಲ್ಕು ಕ್ವಿಂಟಲ್ನಂತೆ ಹತ್ತು ಎಕರೆಗೆ ನಲವತ್ತು ಕ್ವಿಂಟಲ್ ತೊಗರಿ ಮಾರಾಟಕ್ಕೆ ಅವಕಾಶ ಇದೆ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡಿತ್ತು. ಅದರಂತೆ ಒಟ್ಟು ಕೇಂದ್ರಗಳ ಪೈಕಿ ಶೇಕಡ ಮೂವತ್ತಾರರಷ್ಟು ಅಂದ್ರೆ ನೂರ ಎಂಬತ್ತೊಂಬತ್ತು ಕಲಬುರಗಿ ಜಿಲ್ಲೆಯಲ್ಲೇ ಕೇಂದ್ರಗಳನ್ನ ತೆರೆಯಲಾಗಿದೆ. ಅಂತಂದ್ರೆ ನಿಮಗೆ ಗೊತ್ತು, ಈ ಕಲಬುರಗಿ ಭಾಗದಲ್ಲಿ ಅತಿ ಹೆಚ್ಚಾಗಿ ತೊಗರಿಯನ್ನ ಬೆಳೆಯಲಾಗುತ್ತಲ್ಲ, ಸೊ ಹೀಗಾಗಿ ಅಲ್ಲಿಯ ರೈತರಿಗೆ ಇನ್ನಷ್ಟು ಹೆಲ್ಪ್ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಇಡೀ ರಾಜ್ಯದಲ್ಲಿ ನಾವು ಗಮನಿಸಿದ್ರೆ ನೂರ ಎಂಬತ್ತೊಂಬತ್ತು ಈ ತೊಗರಿ ಕೇಂದ್ರಗಳನ್ನ ಈ ಕಲಬುರಗಿಯಲ್ಲೇ ತೆರೆಯಲಾಗಿದೆ. ಅದರ ಅನುಸಾರವಾಗಿ ಕಲಬುರಗಿಯಲ್ಲಿ ನೋಂದಾಯಿತ ಒಟ್ಟು ನಲವತ್ತೆಂಟು ಸಾವಿರದ ಇನ್ನೂರ ನಲವತ್ತೆಂಟು ರೈತರ ಪೈಕಿ ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತ್ ಮೂರು ರೈತರು ಈಗಾಗಲೇ ಈಗಾಗಲೇ ಐದು ಪಾಯಿಂಟ್ ಎಂಟು ಎಂಟು ಲಕ್ಷ ಕ್ವಿಂಟಲ್ ಈ ತೊಗರಿ ಮಾರಾಟ ಮಾಡಿದ್ದಾರೆ. ಉಳಿದ ಹತ್ತು ಸಾವಿರದ ಇಪ್ಪತ್ತೈದು ರೈತರಿಗೆ ತಮ್ಮ ಬಳಿಯ ತೊಗರಿ ಮಾರಲು ಮೇ ಮೂವತ್ತೊಂದರವರೆಗೂ ಕೂಡ ಗಡುವನ್ನ ನೀಡಲಾಗಿದೆ, ಅವಕಾಶವನ್ನ ನೀಡಲಾಗಿದೆ. ಇಲ್ಲಿ ನೋಡಿ, ಹತ್ತು ಸಾವಿರದ ಇಪ್ಪತ್ತೈದು ರೈತರು ಇನ್ನೂ ಈ ತೊಗರಿನ ಕೇಂದ್ರಗಳಿಗೆ ಹೋಗಿ ಮಾರಾಟ ಮಾಡಿ, ಯಾರೆಲ್ಲ ಕೇಂದ್ರಗಳಲ್ಲಿ ಹೆಸರನ್ನ ನೋಂದಣಿಯನ್ನ ಮಾಡ್ಕೊಂಡಿದ್ರಲ್ಲ ಅದರ ಪೈಕಿ ಹತ್ತು ಸಾವಿರದ ಇಪ್ಪತ್ತೈದು ರೈತರು ಇನ್ನೂ ಕೂಡ ಈ ತೊಗರಿಯನ್ನ ಮಾರಾಟ ಮಾಡೇ ಇಲ್ಲಲ್ಲ. ಸೊ ಇಲ್ಲಿ ಬೇರೆ ಬೇರೆ ವರ್ತಕರು ಯಾವ ರೀತಿಯಾಗಿ ರೈತರ ಸೋಗಿನಲ್ಲಿ ರೈತರಿಗೆ ಮತ್ತು ಸರ್ಕಾರಕ್ಕೆ ಮೋಸ ಮಾಡ್ತಿದ್ದಾರೆ ಅಂತಂದ್ರೆ, ಇನ್ನು ಯಾರೆಲ್ಲ ತೊಗರಿನ ಕೇಂದ್ರಗಳಿಗೆ ಹೋಗಿ ಮಾರಾಟ ಮಾಡಿರಲ್ಲ ನೋಡಿ, ಅವರ ದಾಖಲಾತಿಗಳನ್ನ ಪಡೆದುಕೊಂಡು ಇವ್ರು ಹೋಗಿ ಎಂ ಎಸ್ ಪಿ ಅಡಿಯಲ್ಲಿ ಅಂತಂದ್ರೆ ಬೆಂಬಲ ಬೆಲೆ ಏನು ತೊಗರಿಗೆ ಸಿಗ್ತಾ ಇದೆಯಲ್ಲ ಅದರ ಅನ್ವಯ ಅದರ ಒಂದು ಫಲಾನುಭವವನ್ನ ಇವರು ಪಡೆದುಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಮೋಸ ಆಗ್ತಾ ಇದೆ ಅಂತ ಹೇಳಿ ರೈತರು ಹೇಳ್ಕೊಳ್ತಿದ್ದಾರೆ. ಇನ್ ಕೆಲ ವರ್ತಕರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ತೊಗರಿನ ಬೆಳೆದೇ ಇರೋದಿಲ್ಲ ರೈತರು, ಆದ್ರೆ ಅವರು ರೈತರಾಗಿರ್ತಾರಲ್ವಾ, ಅವರ ಒಂದು ಹೆಸರು ಮತ್ತು ದಾಖಲಾತಿಗಳನ್ನ ಪಡೆದುಕೊಂಡು ಹೋಗಿ ಈ ಕೇಂದ್ರಗಳಲ್ಲಿ ಅವರ ಹೆಸರನ್ನ ನೋಂದಣಿ ಮಾಡಿ ಇವರು ಅವರ ಹೆಸರಿನಲ್ಲೂ ಕೂಡ ಹೋಗಿ ಈ ತೊಗರಿಯನ್ನ ಮಾರಾಟ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ರೈತರ ದಾಖಲಾತಿಗಳನ್ನ ಕಲೆಕ್ಟ್ ಮಾಡಿ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ರಾಜ್ಯ ಸರ್ಕಾರಕ್ಕೆ ಏನೋ ಒಂದ್ ಲೆಕ್ಕ ಹೋಗುತ್ತೆ ಅಂತಂದ್ರೆ, ಇಷ್ಟು ರೈತರಿಂದ ನಾವು ಈ ತೊಗರಿಯನ್ನ ಖರೀದಿ ಮಾಡಿದೀವಿ ಅಂತ ಹೇಳಿ, ಬಟ್ ಕೊಟ್ಟಿರೋರು ರೈತರಲ್ಲ, ಈ ವರ್ತಕರು ಆಗಿರ್ತಾರೆ. ಈ ರೀತಿಯಾದಂತ ಮೋಸ ಸರ್ಕಾರಕ್ಕಾಗ್ತಾ ಇದೆ. ಹಾಗೆ ಇಲ್ಲಿ ರೈತರಿಗೂ ಕೂಡ ಮೋಸ ಆಗ್ತಿದೆ. ರೈತರಿಗೆ ಯಾವ ರೀತಿ ಅಂತಂದ್ರೆ, ನಿಮ್ ಕಡೆಯಿಂದ ನಾವು ತೊಗರಿನ ಖರೀದಿ ಮಾಡಿದೀವಲ್ವಾ, ಈ ಒಂದು ಇಸ್ವಿಯಲ್ಲಿ ಇಷ್ಟು ಪ್ರಮಾಣದಲ್ಲಿ ನಿಮ್ ಕಡೆ ತೊಗರಿಯನ್ನ ಖರೀದಿ ಮಾಡಿದೀವಿ, ಸರ್ಕಾರದಿಂದ ನಿಮ್ಗೆ ಹೆಲ್ಪ್ ಆಗಿದೆ ಅನ್ನೋದು ಇಲ್ಲಿ ಸರ್ಕಾರದ ಒಂದು ಇದ್ರ ಲೆಕ್ಕದಲ್ಲಿ ಇರುತ್ತೆ. ಅಲ್ಲಿ ನೋಡಿದ್ರೆ ರೈತರಿಗೆ ಆ ಯಾವ ಒಂದು ಸಹಾಯ ಆಗಿರೋದೇ ಇಲ್ಲ. ಈ ರೀತಿಯಾಗಿ ಕೂಡ ಈ ಒಳ ಒಳಗನೆ ಈ ರೀತಿಯಾದಂತಹ ಮೋಸಗಳು ಆಗ್ತಾ ಇರುತ್ತೆ. ಒಟ್ಟಿನಲ್ಲಿ ರೈತ ಬಾಂಧವರೇ, ನೀವೇನಾದ್ರೂ ತೊಗರಿಯನ್ನ ಬೆಳೆದಿದ್ದೇ ಆಗಿದ್ರೆ ನೇರವಾಗಿ ಮುಕ್ತ ಮಾರುಕಟ್ಟೆಗೆ ಹೋಗೋದನ್ನ ಬಿಟ್ಟು ಎಲ್ಲೆಲ್ಲಿ ಈ ರಾಜ್ಯದಲ್ಲಿ ಈ ಕೇಂದ್ರಗಳನ್ನ ತೆರೆದಿದಾರಲ್ಲ, ಸ್ವಲ್ಪ ಹೋಗಿ ಗಮನಿಸಿ. ಎಲ್ಲೆಲ್ಲಿ ಯಾವ್ಯಾವ ಭಾಗದಲ್ಲಿ ಈ ತೊಗರಿ ಕೇಂದ್ರ ಮತ್ತೆ ಇತರೆ ಈ ದ್ವಿದಳ ಧಾನ್ಯಗಳ ಕೇಂದ್ರಗಳನ್ನ ತೆರೆದಿದಾರಲ್ಲ, ಅಲ್ಲಿ ಹೋಗಿ ನಿಮ್ಮ ಹೆಸರುಗಳನ್ನ ನೋಂದಣಿ ಮಾಡಿಬಿಟ್ಟು ನಾವು ತೊಗರಿ ಬೆಳೆದಿದ್ದೀವಪ್ಪ, ನಮ್ ತೊಗರಿಯನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಅವ್ರು ಎಷ್ಟು ಹಣ ಕೊಡ್ತಾ ಇದಾರೆ ನೋಡಿ. ಟೋಟಲ್ ಎಂಟು ಸಾವಿರ ರೂಪಾಯಿ. ಮತ್ತೆ ಕಡಿಮೆ ಕೊಟ್ರೆ ಇಸ್ಕೊಂಡ್ ಬರಕ್ ಹೋಗ್ಬೇಡಿ. ಒಂದು ಕ್ವಿಂಟಲ್ಗೆ ಎಂಟು ಸಾವಿರ ರೂಪಾಯಿ ಈಗ ನಿಮ್ಗೆ ಬೆಂಬಲ ಬೆಲೆ ಸಿಗ್ತಾ ಇದೆ ಒಂದು ಕ್ವಿಂಟಲ್ ತೊಗರಿಗೆ. ಆ ಹಣವನ್ನ ಇಸ್ಕೊಂಡು ಬನ್ನಿ. ಇಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗತ್ತೆ. ಬೇರೆಯವ್ರಿಗೆ ನಿಮ್ಮ ದಾಖಲಾತಿಗಳನ್ನ ಕೊಡಕ್ ಹೋಗ್ಬೇಡಿ. ನಿಮಗ್ ಹೆಲ್ಪ್ ಮಾಡ್ಬೇಕು ಅಂತ ಹೇಳಿ ಸರ್ಕಾರ ಈ ರೀತಿಯಾದಂತ ಒಂದು ಘೋಷಣೆಯನ್ನ ಮಾಡಿದೆ, ಅದನ್ನ ಇನ್ನೊಬ್ಬರ ಪಾಲಾಗಕ್ ಬಿಡಕ್ ಹೋಗ್ಬೇಡಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಅಂತ ಹೇಳ್ತಾ ನೋಡಿ, ಒಟ್ಟಿನಲ್ಲಿ ಈ ತೊಗರಿ ಬೆಳೆಗೆ ಬೆಂಬಲ ಬೆಲೆ ಅಂತೂ ಸಿಕ್ಕಾಗಿದೆ. ಈಗ ಸದ್ಯಕ್ಕೆ ಈಗ ಮಾರುಕಟ್ಟೆಯಲ್ಲಿ ಧಾರಣೆ ಕುಸಿತ ಆಗಿದೆ. ಒಂದು ಕ್ವಿಂಟಲ್ಗೆ ಆರ್ ಸಾವಿರದ ಐನೂರು ರೂಪಾಯಿ ಮಾರಾಟ ಆಗ್ತಾ ಇದೆ. ನೋಡಿ, ಈಗ ಬೆಂಬಲ ಬೆಲೆ ಘೋಷಣೆ ಮಾಡಿರೋದು ರೈತರಿಗೆ ಎಷ್ಟು ಹೆಲ್ಪ್ ಆಗ್ತಾ ಇದೆಯಲ್ಲ. ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಕೇಂದ್ರ ಕೊಟ್ರೆ ನಾನ್ನೂರ ಐವತ್ತು ರೂಪಾಯಿ ಆಡ್ ಒನ್ ಮಾಡ್ಕೊಂಡು ರಾಜ್ಯ ಸರ್ಕಾರ ಪೇ ಮಾಡ್ತಾ ಇದೆ. ಒಟ್ಟು ಎಂಟು ಸಾವಿರ ರೂಪಾಯಿಗೆ ನೋಡಿ ನಿಮ್ಗೆ ಎಷ್ಟು ಅಂತಂದ್ರೆ ಮಾರುಕಟ್ಟೆಯಲ್ಲಿ ಆರೂವರೆ ಸಾವಿರ ರೂಪಾಯಿ ಮಾರಾಟ ಆದ್ರೆ ಇಲ್ಲಿ ನಿಮ್ಗೆ ಕೇಂದ್ರಗಳಲ್ಲಿ ಎಂಟು ಸಾವಿರ ರೂಪಾಯಿ, ಒಟ್ಟಲ್ಲಿ ನಿಮ್ಗೆ ಒಂದೂವರೆ ಸಾವಿರ ರೂಪಾಯಿ ನಿಮ್ಗೆ ಲಾಭ ಸಿಗ್ತಾ ಇದೆ. ಸೊ ಈ ಲಾಭವನ್ನ ನೀವು ಪಡ್ಕೊಳ್ಳಿ. ಹೀಗೆ ಈ ತೊಗರಿ ಮತ್ತೆ ಇತರೆ ದ್ವಿದಳ ಧಾನ್ಯಗಳ ಬಗ್ಗೆ ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ರೀತಿಯಾಗಿ ಗಮನ ಹರಿಸಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದಾರಲ್ಲ, ಹಾಗೆ ಬೇರೆ ಬೇರೆ ಬೆಳೆಗಳಿಗೂ ಕೂಡ ಇದೇ ರೀತಿಯಾಗಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರೆ ರೈತರಿಗೆ ಒಳಿತಾಗತ್ತೆ. ನೀವು ಗಮನಿಸ್ತಾ ಇದ್ದೀರಾ, ಈಗ ಟೊಮೆಟೊ ಬೆಲೆ ಯಾವ ರೀತಿಯಾಗಿ ಧಾರಣೆ ಕುಸಿತ ಆಗಿ ಕಡಿಮೆ ಬೆಲೆಗೆ ಮಾರಾಟ ಆಗ್ತಾ ಇದೆ, ಅದರಲ್ಲೂ ಮಧ್ಯವರ್ತಿಗಳ ಪಾಲಾಗ್ತಾ ಇದೆ ಆ ಲಾಭ ಎಲ್ಲ. ಸೊ ಈ ರೀತಿಯಾದ ಸಾಕಷ್ಟು ರೀತಿಯಾದಂತ ಬೆಳವಣಿಗೆಗಳು ರಾಜ್ಯದಲ್ಲಿ ಆಗ್ತಾ ಇದೆ, ರೈತರಿಗೆ ಮೋಸ ಆಗ್ತಾ ಇದೆ. ಆ ಮೋಸ ತಡೆ ಆಗ್ಬೇಕು, ಆ ಮೋಸಕ್ಕೆ ಕೊನೆ ಬೀಳಬೇಕು ಅಂತಂದ್ರೆ ಬೆಂಬಲ ಬೆಲೆ ಘೋಷಣೆ ಆಗ್ಲೇಬೇಕು ಆದಷ್ಟು ಬೇಗ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.